ಹುಟ್ಟಿನಿಂದಲೇ ಸಮಾಜದಿಂದ ದೂಡಲ್ಪಟ್ಟಾಕಿ, ನೋವು ತಿಂದಾಕಿ, ಕಷ್ಟಗಳ ಸೋಸುತ್ತಲೇ ಈ ಬದುಕಿಗೆ ಬಂದಾಕಿ ಆಕೆ ಆ ಹೆಣ್ಣು. ಈ ಹೆಣ್ಣಿನ ಬದುಕೇ ಇಷ್ಟು. ತಾನು ಹುಟ್ಟಿದ ಮನೆಯಿಂದ ಸಾವಿನ ತನಕ ಕಷ್ಟ, ನೋವು, ತುಳಿತ, ತೊಂದರೆ, ದುಃಖದ ದಾರಿ ಸಾಗ್ತಾ ತನ್ನ ಬದುಕನ್ನು ಸವೆಸ್ತಾಳೆ. ತಾನು ಹುಟ್ಟಿದ ಮನೆ ಮರೆತು ಮತ್ತೊಂದು ಮನೆಗೆ ಹೋಗಿ ಅಲ್ಲಿಯೂ ಮತ್ತೊಂದು ಹೊಸ ಬದುಕಿನತ್ತ ಹೆಜ್ಜೆ ಹಾಕುತ್ತಾ ಅಲ್ಲಿಯೂ ಕೂಡ ಕಷ್ಟ, ಸುಖ, ನೆಮ್ಮದಿ, ದುಃಖ ಇವೆಲ್ಲವನ್ನ ಹತ್ತಿರದಿಂದ ಕಂಡಾಕಿ ಆಕೆ ಆ ಹೆಣ್ಣು. ತಂದೆ, ತಾಯಿ, ಅಕ್ಕ, ತಮ್ಮ, ಬಂಧು ಬಳಗವನ್ನ ಮರೆತು ಬಂದಾಕಿ. ತನ್ನ ಮನೆಯ ಹೊಸಿಲನ್ನ ಮರೆತು ಇನ್ನೊಂದು ಮನೆಯ ಹೊಸಿಲಿಗೆ ಬಿದ್ದಾಕಿ. ತನ್ನ ಹೊಡಲ ತೊರೆದು ಹಡೆದ ಮಕ್ಕಳಿಗಾಗಿ ದಿಟ್ಟ ಹೆಜ್ಜೆ ಇಟ್ಟಾಕಿ. ಮನದಾಳದಲ್ಲಿ ಎಷ್ಟೇ ಕಷ್ಟವಿದ್ದರೂ ಜನರೆದುರಿಗೆ ನಕ್ಕು ಮುಂದಕ್ಕೆ ಸಾಗಿದಾಕೆ ಆಕೆ ಆ ಹೆಣ್ಣು. ತನ್ನ ಬದುಕಿನ ಪಾಠಶಾಲೆಯಲ್ಲಿ ಬಣ್ಣ ಬಣ್ಣದ ಪಾಠ ಕಲಿತಾಕಿ. ಸೋತರೂ ಗೆಲ್ಲುತ್ತೇನೆ ಎನ್ನುವ ಹಠವಿಡಿದಾಕೆ. ಬದುಕಿದರೆ ನನ್ನಂತೆ ಬದುಕಿ ಎನ್ನುವ ಮಕ್ಕಳಿಗೆ ದಾರಿ ತೋರಿಸಿದಾಕೆ ಆಕೆ ಆ ಹೆಣ್ಣು. ಮಕ್ಕಳೇ, ರಸ್ತೆ ಬದಿಯಲ್ಲಿನ ಗಟಾರದ ನೀರಾಗಬೇಡಿ. ಈ ಹೊಲಸು ಸಮಾಜದ ನೀತಿಯನ್ನ ನೀವು ಕಲಿಯಬೇಡಿ. ಒಂದಲ್ಲ ಒಂದು ದಿನ ನಮ್ಮ ಒಳ್ಳೆಯತನಕ್ಕೆ, ಮೋಸ ವಂಚನೆ ಇರಲಾರದ ನಮ್ಮ ಮನಸ್ಸಿಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಅಲ್ಲಿಯವರೆಗೂ ಕಾಯಿರಿ ಎನ್ನುವ ಸಂದೇಶವನ್ನ ಕೊಟ್ಟಾಕಿ ಆಕೆ ಆ ಹೆಣ್ಣು. ಈ ಎಲ್ಲ ಹೋರಾಟದ ನಂತರ ಮೂಕಿಯಾಗಿ ಕುಳಿತಾಕೆ. ಮಕ್ಕಳೊಂದಿಗೆ ಹಿಂಸೆಗೆ ಒಳಗಾದಾಕೆ. ತನ್ನ ಸಾವಿಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಕೆ. ಕೊನೆಗೆ ತನ್ನ ಬದುಕನ್ನ ಬಿಟ್ಟು ಬಾರದ ಲೋಕಕ್ಕೆ ಮರೆಯಾದಾಕೆ ಆಕೆ ಆ ಹೆಣ್ಣು. ನಾನು ನಿಮ್ಮ ಗೋಣಿಬಸಪ್ಪ ಕರ್ಕಿಹಳ್ಳಿ.